ಹೇ ತಂದೆ ಬಸವೇಶ, ಈ ಬಡಮಗಳ ಬಾಳನ್ನ ಬೆಳಗಿಸುವ ಭಾರ ನಿನ್ನೆಲೆ ಕೂಡಿದೆಯಪ್ಪ. ಇನ್ನೂ ಅದೆಷ್ಟು ದಿನ ಅಂತ ಇದೇ ರೀತಿ ಕಣ್ಣೀರಿನಲ್ಲಿ ಕೈ ತೊಳಿಬೇಕು ನಾವು. ಪಾಪ ಇದ್ದೊಬ್ಬ ನನ್ನ ಸಂತೋಷಣ ಎಷ್ಟೇ ಕಲಿತು ವಿದ್ಯಾವಂತನಾದ್ರೂ ಕೂಡ ಅವನಿಗೆ ನೌಕರಿ ಸಿಗ್ತಾ ಇಲ್ಲ. ಅವನಿಗೆ ಆದಷ್ಟು ಬೇಗನೆ ನೌಕರಿ ಸಿಕ್ಕು ನಮ್ಮ ಮನೆ ಸದಾಕಾಲ ಸುಖ ಸಂತೋಷವಾಗಿ ಕೂಡಿರುವಂತೆ ಆಶೀರ್ವಾದ ಮಾಡಪ್ಪ, ಆಶೀರ್ವಾದ ಮಾಡು.
ಏ ಸುವರ್ಣ,
ಯಾರು
ನಾನೇ ಶ್ರೀಮಂತ ರಣದೇವ.
ಇರಬಹುದು, ಆದ್ರೆ ತಾವು ಇಲ್ಲಿವರೆಗೂ ಬಂದ ಕಾರಣ?
ಕಾರಣ, ಮದುವೆಯಾಗಿ ಹತ್ತು ವರ್ಷ ಕಳೆದರೂ ಮಕ್ಕಳಾಗಲಿಲ್ಲ ಆಗಲಿಲ್ಲವೆಂದು ನಿನ್ನ ಬಾಳಿನ ಕೊರತೆಗೆ ಸ್ವಲ್ಪ ವಿಚಾರಿಸಿಕೊಂಡು ಹೋಗೋನೆಂದ ಬಂದಿರುವೆ.
ನಿನ್ನಂಥ ಭಂಡನ ಮಾತು ಕೇಳುವ ಅವಶ್ಯಕತೆ ನನಗಿಲ್ಲ ಅಂದಮೇಲೆ ನಿನ್ನ ಜೋಡಿ ನನ್ನದೇನ ಮಾತು, ತಾವಿನ್ನು ಹೋಗಬಹುದು.
ಲಕ್ಷ್ಮೀ ಪುತ್ರನಾದ ಈ ರಣದೇವನಿಗೆ ಹೊರಟು ಹೋಗು ಎಂದು ಹೇಳುವುದು ಸುಲಭವಾದ ಮಾತಲ್ಲ ಸುವರ್ಣ. ಎಂಟು ವರ್ಷದ ಮಗುವಿರುವಾಗಲೇ ಗ ನಿನ್ನ ತಂದೆ ತಾಯಿಗಳನ್ನು ಕಳೆದುಕೊಂಡು ಗಂಡನ ಆಸರೆಯಲ್ಲಿ ಗರತಿ ಎಂದು ತಿರುಗಾಡುತ್ತಿರುವ ನಿನ್ನ ಬಾಳಿಗೆ ಬೆಳಕಾಗಬೇಕೆಂದು ಹಂಬಲಿಸಿ ಬಂದಿರುವನು ಈ ರಣದೇವ.
ಏಯ್, ಆ ನಿನ್ನ ಬಾಳಿನ ಬೆಳಕಿನ ಅವಶ್ಯಕತೆ ನನಗಿಲ್ವೋ ಅಂದಮೇಲೆ ತಿರುಗಿ ನೋಡದೆ ಬಂದ ದಾರಿಗೆ ಸುಂಕ ಇಲ್ಲ ಅಂತ ಸುಮ್ಮನೆ ಹೋಗ ಇಲ್ಲಿಂದ.
ಹೊರಟು ಹೋಗು ಎಂದು ಹೇಳುವುದು ಸುಲಭವಾದ ಮಾತಲ್ಲ ಸುವರ್ಣ. ಭಯದ ಭೀತಿಯನ್ನೇ ಹರಿದು ಹಾಕಿ ನಿನ್ನ ಗಂಡನ ಕಣ್ಣಿಗೆ ಮಣ್ಣೆರಚಿ ಈ ರಣದೇವನ ಅಪ್ಪಿ ಮುದ್ದಾಡಲು ನೀನು ಒಪ್ಪಿದರೆ ನಿನ್ನ ಎತ್ತರಕ್ಕೆ ಒಟ್ಟುವೆನು ಹಣ ಆಭರಣದ ರಾಶಿಯನ್ನೇ.
ಮುಚ್ಚ ಬಾಯಿನ, ಕಾಮಪಿತ್ತ ನೆತ್ತಿಗೇರಿದ ನಾಯಿ ನನಗೆ ಹಣದ ಆಸೆಯನ್ನು ತೋರಿಸ್ತಾ ಇದೀಯಾ? ಈ ನಿನ್ನ ಹಣಕ್ಕೆ ಆಸೆ ಪಟ್ಟು ನನ್ನ ಕೈ ಹಿಡಿದ ಗಂಡನಿಗೆ ದ್ರೋಹ ಮಾಡಿ ನಿನ್ನ ತೋಟಕ್ಕಿಲ್ಲಿ ಬಂದು ಬೀಳುವ ಹೆಣ್ಣು ನಾನಲ್ವೋ? ನೀನ್ ಹೇಳುವ ನಿನ್ನ ಹಣ ಆಭರಣ ನನ್ನ ಎಡಗಾಲಿನ ಚಪ್ಪಲಿಯ ಸಮಾನ.
ಏ ಹುಚ್ಚು ಹಾದರದ ಹೆಣ್ಣೆ, ಸೊತ್ ತಿನ್ನಲಿಕ್ಕೆ ತುತ್ತು ಕೂಳಿಗೆ ಗತಿ ಇಲ್ಲದ ಬಡ ಬಿಕಾರಿ ಹೆಣ್ಣೆ ಈ ರಣದೇವನ ಸೂಳೆಯಾಗಿ ಸುಖ ಕೊಡುತ್ತೇನೆಂದು ನೀನು ಒಪ್ಪಿದರೆ ನಿನಗೊಂದು ಅಂದದ ಅರಮನೆಯನ್ನೇ ಕಟ್ಟಿಸುವೆ. ಬಾ ನನ್ನ ರಮಣೆಯ.
ಮಚ್ಚ ಬಾಯಿನ, ಮನಸ್ಸಿಲ್ಲದ ಒಂದು ಹೆಣ್ಣಿನ ಮೈ ಮೇಲೆ ಬಂದು ಸುಖ ಕೊಡು ಅಂತ ಹೇಳ್ತಾ ಇದೆಯಲ್ಲ, ನೀನು ಕೂಡ ಒಬ್ಬ ಮನುಷ್ಯನೇನೋ? ನಿಮ್ಮಂತ ಶ್ರೀಮಂತರ ಸೊಕ್ಕನ್ನು ಯಾವ ರೀತಿ ಅಡಗಿಸ್ಬೇಕು ಅಂತ ನನಗೂ ಕೂಡ ಚೆನ್ನಾಗಿ ಗೊತ್ತು.
ಏ ಸುವರ್ಣ, ಸೊತ್ತೇಳು ಹಳ್ಳಿಗೆ ಅರಸ ನೆನೆಸಿಕೊಂಡಿರುವ ಈ ರಣದೇವನ ಸ್ವಕ್ ಶ್ರೀಮಂತಿಕೆಯ ಸೊಕ್ಕನ್ನು ಅಡಗಿಸುವ ಯಾವ ಪುಂಡ ಪುರುಷನಿಂದನೂ ಸಾಧ್ಯವಿಲ್ಲ. ಅಂದಾಗ ಈ ರಣದೇವ ಕೈ ಮಾಡಿ ಕರೆದರೆ ವಿಶ್ವದ ವಿಶ್ವ ಸುಂದಿಯರ್ ಸುಂದರಿಯರೇ ಓಡಿ ಬರುತ್ತಾರೆ ಈ ರಣದೇವನ ಬಿಸು ಅಪ್ಪಿಗೆಯ ಸುಖ ಸವಿಯನಲ್ಲೋ. ಅಂದಾಗ ಬಡ ಬಿಕಾರಿ ಹೆಣ್ಣಾದ ನಿನ್ನ ಕಡು ಮಾತೆ
ಚಾಂಡಾಲ, ಹಣವಿದೆ ಅಂತ ಅಹಂಕಾರದಿಂದ ಮಾತಾಡ್ತಾ ಇದೀಯಾ? ಹೆಣ್ಣಿನ ಬಗ್ಗೆ ಅಷ್ಟೊಂದು ಕೇವಲವಾಗಿ ಮಾತಾಡಬೇಡ. ಹೆಣ್ಣು ಕಣ್ಣು ತೆಗೆದ್ರೆ ನಡಗುತ್ತೆ ಕೈಲಾಸ, ಅದರತ್ತೆ ಆಕಾಶ ಅಂದ್ಮೇಲೆ ನೀನು ಇಂತಹ ಮಾತುಗಳನ್ನು ಕೇಳ್ತೀಯ ಅಂದ್ಮೇಲೆ ಎಲ್ಲೋ ನಿನ್ನ ಸಾವು ಸಮೀಪಿಸಿದೆ ಅಂತ ಕಾಣಿಸುತ್ತೆ.
ಸಾವು. ಸಾವನ್ನೇ ಕಾಲು ಕೆಳಗಾಕಿ ತುಳಿದು ನಿಂತಿರುವ ಈ ರಣದೇವನಿಗೆ ಸಾವಿನ ಭಯವಿಲ್ಲ ಸುವರ್ಣ. ಇಂದು ನಿನ್ನನ್ನು ಈ ರಣದೇವನ ಕಾಮದ ಶರ ಪಂಜರದಲ್ಲಿ ಕೆಡವದೆ ಬಿಡುವುದಿಲ್ಲ. ಬಾ ಬಾ ನನ್ನ ರಮಣಿಯಾಗಿ.
ಏಯ್ ಧೋರಣಿಲ್ಲ ನಾಯಿ, ನಿನ್ನ ಕಾಮದ ಬಲೆಯಲ್ಲಿ ಬಂದು ಬೀಳೋದಕ್ಕೆ ಈ ಜನ್ಮ ಅಲ್ಲ, ಇನ್ನು ಹತ್ತು ಜನ್ಮ ಹುಟ್ಟಿ ಬಂದ್ರು ಕೂಡ ಸಾಧ್ಯವಿಲ್ಲ ಅಂತ ತಿಳಿದುಕೋ.
ಸಾಧ್ಯ ಸಾಧ್ಯ ಅಸಾಧ್ಯ ಮಾತನ್ನು ನುಡಿಯಬೇಡ. ಸುತ್ತೇಳು ಹಳ್ಳಿಗೆ ಅರಸ ನೆನೆಸಿಕೊಂಡಿರುವ ಈ ರಣದೇವನಿಗೆ ಇಡೀ ಸೃಷ್ಟಿಯನ್ನೇ ಮುಷ್ಟಿಯಲ್ಲಿ ಹಿಡಿದುಕೊಂಡು ಆಟ ಆಡಿಸಬಲ್ಲ ಆ ಶಿವನ ಅವತಾರದಲ್ಲಿ ಹುಟ್ಟಿರುವ ಈ ರಣದೇವನಿಗೆ ಅಸಾಧ್ಯ ಎಂಬುವುದು ಯಾವುದಿಲ್ಲ ಈ ಭೂಮಿಯಲ್ಲಿ. ಸುಮ್ಮನೆ ಮನ ಹೊಯ್ದಾಡಿಸದೆ ನೀನು ನನ್ನನ್ನು ಅಪ್ಪಿ ಮುದ್ದಾಡಿದರ ಮುದ್ದಾಡಲು ಒಪ್ಪಿದರೆ ಸರಿ, ಇಲ್ಲದಿದ್ದರೆ ಮಿಡಿ ನಾಗರ ನಾನಾಗಿ ಹೆಡೆ ಎತ್ತಿ ಬೋರ್ಗರೆದು ಹರಿಯಬೇಕಾಗುತ್ತದೆ ನಿನ್ನ ಶೀಲವೆಂಬ ಕುಸುಮವನ್ನು.
ಏ ಚಾಂಡಾಲ, ನೀನಿಂತ ಹೇಸಿ ಕೆಲಸಕ್ಕೆ ಕೈ ಹಾಕಿದ್ದ ನಿಜವಾದ್ರೆ ನಿನ್ನನ್ನ ದ್ಯಾಮವನ ಕೋಣ ಕಡದಂತೆ ಕಡ್ದ ಹಾಕ್ತಾರೆ ಈ ಸಮಾಜದ ವೀರ ಗರತಿಯರು.
ಸಮಾಜ ಇದೊಂದು ಮೂರ್ಖ ಸಮಾಜ ಸುವರ್ಣ. ಈ ಸಮಾಜದಲ್ಲಿ ಎಂತೆಂಥ ಮಾಟಗಾರತಿ ಹೆಣ್ಣುಗಳು ತುಂಬಿದ್ದಾರೆ ಎನ್ನುವುದು ನಿನಗಿನ್ನೂ ಚೆನ್ನಾಗಿ ಗೊತ್ತಿಲ್ಲ. ಗಂಡ ಕಂಠ ಪೂರ್ತಿ ಕುಡಿದು ಬಂದು ಮನೆಯಲ್ಲಿ ಮಲಗಿದಾಗ ಸದ್ದಿಲ್ಲದೆ ಎದ್ದು ಹೋಗಿ ತಾ ಇಟ್ಟುಕೊಂಡ ಮಿಂಡನೊಂದಿಗೆ ಕಾಮ ಕ್ರೀಡೆ ಆಡಿ ಬರುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಗರತಿಯ ಸಮಾಜದಲ್ಲಿ. ಇಂದು ರವಿವಾರ ಸ್ಪೆಷಲ್ ಮೀಟಿಂಗ್ ಇದೆ ಎಂದು ಮನೆಯಲ್ಲಿ ಗಂಡನಿಗೆ ಸುಳ್ಳು ಹೇಳಿ ತಾ ಆಶಿಸಿದ ವಿಟ ಪುರುಷನೊಂದಿಗೆ ಲಾಡ್ಜಿನಲ್ಲಿ ಬಿದ್ದು ಹೊರಳಾಡಿ ಬರುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಗಂಡನೇ ದೇವರೆಂದು ನಿತ್ಯಪತಿ ಪಾದ ಪೂಜೆ ಮಾಡಿ ತಾ ಆಶಿಸಿದ ಹರೆಯದ ಹುಡುಗನೊಂದಿಗೆ ಪ್ರೇಮ ಚಲ್ಲಾಪ ಆಡುವ ಹೇ ಸೋಗಲಾಡಿಯರಷ್ಟಿಲ್ಲ ಈ ನಿನ್ನ ಗರತಿಯ ಸಮಾಜದಲ್ಲಿ. ದೇವಸ್ಥಾನಕ್ಕೆ ಹೋಗಿ ಬರುತ್ತೇನೆಂದು ಮನೆಯಲ್ಲಿ ಸುಳ್ಳು ಹೇಳಿ ದೇವರ ದರ್ಶನವಾಗುವುದಕ್ಕಿಂತ ಪೂರ್ವದಲ್ಲಿ ತಾಸಿಸಿದ ಹುಡುಗನೊಂದಿಗೆ ಹಕ್ಕಿಯಂತೆ ಹಾರಾಡಿ ಬರುವ ವೀರಸ ಜಾತಿಯ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಅಂತಾದರಲ್ಲಿ ಈ ನಿನ್ನ ಗರತಿಯ ಸಮಾಜದ ಹೆಣ್ಣುಗಳು ನನ್ನನ್ನು ಹೇಗೆ ಓಡಾಡಿಸಿ ಕಡಿಯುತ್ತಾರೆ ಈ ನಿನ್ನ ಕೆಟ್ಟು ಹಾಳು ಗರತಿಯ ಸಮಾಜದ ಹೆಣ್ಣುಗಳು.
ಪಾಪಿ, ಮನಸ್ಸಿಲ್ಲದ ಒಂದು ಹೆಣ್ಣಿನ ಈ ರೀತಿ ಒತ್ತಾಯ ಮಾಡಿ ಮಾತಾಡ್ತಾ ಇದೆಯಲ್ಲ, ನನಗೀಗ ಅರ್ಥವಾಗ್ತಾ ಇದೆ. ನೀನೊಬ್ಬ ಜಾರ್ತನಕ್ಕೆ ಹುಟ್ಟಿದ ಸೂಳೆಯ ಮಗ ಅಂತ.
ಏ ಶಿವನ ಸತಿ ಪಾರ್ವತಿಯಷ್ಟೇ ಪವಿತ್ರವಾದ ನನ್ನ ತಾಯಿಗೆ ಸೂಳೆ ಎಂದೆಲೇ ಬಂಡರಂಡೆ, ಮುಗೀತು ನಿನ್ನ ಜೀವನದ ಕತೆ. ಇದೇ ಪಿಸ್ತೂಲಿನಿಂದ ನಿನ್ನನ್ನು ಸುಟ್ಟು ಹಾಕಿ ಬಿಡುವೆ ಈ ನಿನ್ನ ಮೃದುವಾದ ದೇಹವನ್ನು.
ಏಯ್, ಹೇಸಿಗೆ ತಿನ್ನುವ ಹಂದಿ, ನಿನ್ನಂತ ನಾಯಿಗೆ ಹೆದರುವ ಹೆಣ್ಣು ನಾನಲ್ಲವೋ? ಪಿಸ್ತೂಲು ತೋರಿಸಿ ನನ್ನನ್ನ ಹೆದರ್ತೀಯ? ಈ ನಿನ್ನ ಪಿಸ್ತೂಲಿಗೆ ಹೆದರುವ ಹೆಣ್ಣು ನಾನಲ್ಲ, ನಾನೊಬ್ಬಳು ಗಂಡದೆ ಉಳ್ಳ ಹೆಣ್ಣು.
ಗಂಡೆದೆ. ಈ ರಣದೇವ ಸಿಂಹದಂತೆ ಗರ್ಜಿಸಿದರೆ ನಡುಗುತ್ತಿದೆ ಸೃಷ್ಟಿ, ಹುಲಿಯಂತೆ ಗುಡುಗು ಹೊಡೆದರೆ ತತ್ತರಿಸುತ್ತಿದೆ ಸ್ವರ್ಗ. ಅಂದಾಗ ಬಿಡ ಬಡ ಬಿಕಾರಿ ಹೆಣ್ಣಾದ ನಿನ್ನ ಕಡು ಮಾತೆ ಮುಗೀತು ನಿನ್ನ ಶೀಲದ ಕತೆ.
ಮರ್ಯಾದೆಯಿಂದ ಹೆಣ್ಣನ್ನು ಬಿಟ್ಟು ಎಂದಕ್ಕೆ ಸರಿಲೇ?
ಲೇ, ಈ ರಣದೇವನಿಗೆ ಎದುರಾಗಿ ಬಂದವನು ಯಾರಲೇ?
ಲೇ, ನಿಮ್ಮಂತ ಕಟುಕು ಶ್ರೀಮಂತರ ಕಣ್ಣು ಕಿತ್ತು ಕಾಳಿಂಗ ಸರ್ಪವಾಗಿ ಕಚ್ಚಿ ಕೆಡವಲು ಬಂದಿರುವ ಲೇ ನಿನ್ನಂತವರಿಗೆ ಪುಂಡ ಪುರುಷರ ಗಂಡ.
ಲೇ ಪುಂಡ ಪುರುಷರ ಗಂಡ,
ಬರೀ ಪುಂಡ ಪುರುಷರ ಗಂಡ ಅಷ್ಟೇ ಅಲ್ಲಲೇ, ನಿಮ್ಮಂತ ಕಟುಕು ಶ್ರೀಮಂತರ ಗಂಡ ದೇಹವನ್ನು ತುಂಡರಿಸಿ ಹಾಕಲು ಸಿದ್ಧನಾಗಿ ಬಂದಿರುವ ಸಿಂಧೂರ.
ಲೇ ಸಿಂಧೂರ, ಅವರಿವರ ರಕ್ತ ಕುಡಿದ ಮಾತ್ರಕ್ಕೆ ನೀನೇನು ಗಂಡುಗಲಿ ವೀರ ಸಿಂಧೂರನೆಂದು ತಿಳಿಯಬೇಡ. ಇದೇ ನಿನ್ನ ರಕ್ತ ಕುಡಿಯುವ ಗಂಡೆದೆಯ ಗರ ಗಂಡೆದೆಯ ಸೂರತನ ನಿನ್ನ ರಕ್ತದಲ್ಲಿ ಅಡಗಿದ್ದೆ. ಆದರೆ ನಿನ್ನ ತಂದೆ ತಾಯಿಯನ್ನು ಕೊಂದು ರಕ್ತ ಕುಡಿದಾಗ ಎಲ್ಲಿ ಹೋಗಿತ್ತು ಈ ನಿನ್ನ ಗಂಡಸ್ತನದ ಸೂರತನ? ಸುಮ್ಮನೆ ಮರ್ಯಾದಿಂದ ಇವಳನ್ನು ನನಗೆ ಬಿಟ್ಟು ಕೊಟ್ಟು ಇಲ್ಲಿಂದ ಹೊರಟು ಹೋಗೋ ಮಗನೇ.
ಲೇ, ಮುಚ್ಚು ಬಾಯಿ ಶ್ರೀಮಂತ ನಾಯಿ, ಇನ್ನೊಂದು ಸಾರಿ ಇವಳನ್ನು ಬಿಟ್ಟು ಬಚಾವಾಗು ಎಂದು ನೀನು ಬೊಗಳಿದರೆ ನಿನ್ನ ದೇಹದ ಮಾಂಸವನ್ನು ಅಣು ಅಣುವಾಗಿ ಕತ್ತರಿಸಿ ನಿನ್ನ ರಕ್ತದಿಂದ ಈ ಸಾಧ್ವಿಯ ಪಾದ ತೊಳೆಯಬೇಕಾಗುತ್ತದೆ. ಮರ ಬಲು ಎಚ್ಚರ
ಎಚ್ಚರ. ಲೇ, ನನಗೆ ಎಚ್ಚರ ಹೇಳುವ ಪೆದ್ದ ಸಿಂಧೂರ, ಅವರಿವರ ರಕ್ತ ಕುಡಿದ ಮಾತ್ರಕ್ಕೆ ನೀನೇನೋ ದೊಡ್ಡ ವೀರ ಸಿಂಧೂರನೆಂದು ತಿಳಿಯಬೇಡ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗಲಿ.
ಲೇ ರಣದೇವ, ಹೆಣ್ಣಿನ ಮುಂದೆ ಜಂಬ ಕೊಚ್ಚಿಕೊಳ್ಳುವ ಅಡಿಗೆ ಮನೆಯ ಪುಡಾರಿ, ಉತ್ತರಕ್ಕೆ ಪ್ರತಿ ಉತ್ತರ ಕೊಟ್ಟು ವಾದಕ್ಕೆ ಪ್ರತಿವಾದ ಹಾಕಿದ ಕುನ್ನಿಗಳಿಗೆ ಈ ರೌಡಿ ಸಾಮ್ರಾಜ್ಯದಲ್ಲಿ ಸ್ಥಳವಿಲ್ಲ. ಇಲ್ಲಿಂದ ಮರ್ಯಾದಿಂದ ಹೋದರೆ ಸರಿ, ಇಲ್ಲದಿದ್ದರೆ ಈ ನನ್ನ ಪಿಸ್ತೂಲಿನ ಗುಂಡಿಗೆ ಆಹುತಿ ಆಗ್ತೀಯ ಮಗನ. ಹುಷಾರ್.
ಸಿಂಧೂರ, ಕೈಯಲ್ಲಿ ಕಬ್ಬಿಣದ ಗನ್ನು ಹಿಡಿದು ಇಂದು ಇವಳ ಶೀಲವನ್ನು ಕಾಪಾಡಿದ ಮಾತ್ರಕ್ಕೆ ಇವಳ ಶೀಲ ಉಳಿಯಿತೆಂದು ತಿಳಿಯಬೇಡ. ಇಂದಲ್ಲ ನಾಳೆ ಆದರೂ ಇವಳ ಶೀಲವನ್ನು ನಾನು ಅನುಭವಿಸೇ ಅನುಭವಿಸುತ್ತೇನೆ. ಅನುಭವಿಸದಿದ್ದರೆ ನನ್ನ ಹೆಸರು ಛಲದಂಕ ಮಲ್ಲ ರಣದೇವನೇ ಅಲ್ಲ.
ಹೋಗಲೇ ಹೋಗ.
ನಾನೇನು ಚಕ್ರವ್ಯೂಹದಲ್ಲಿ ನುಗ್ಗಿ ವೈರಿಗಳನ್ನು ರುಂಡು ಚಾಂಡಾಡಿ ಮರಳಿ ಬರುವುದು ಗೊತ್ತಾಗದೆ ವೀರಮರಣೊಪ್ಪಿದ ಅಭಿಮನ್ಯನು ನಾನಲ್ಲ. ಈ ಜಗದಲ್ಲಿ ಸರ್ವ ಕೋಟಿ ಜೀವರಾಶಿಗಳಿಗೆ ನಾನೇ ದೇವನ ನಿಂತು ನರಸಿಂಹನಿಂದ ತನ್ನ ಪ್ರಾಣ ಕಳೆದುಕೊಂಡ ಅಭಿಮನ್ಯನು ನಾನಲ್ಲ. ನಾನಾರು ಗೊತ್ತೇ? ಹರಿಯುವ ನೀರಿನಿಂದ ಜ್ಯೋತಿ ಬೆಳಗಿಸಿದ ಧರ್ಮದ ಜ್ಯೋತಿಯ ಮಗ ಈ ಸಿಂಧೂರ. ಹಾ, ಯಾರಮ್ಮ ನೀನು?
ಅಣ್ಣ, ನಾನು ಇದೇ ಊರಿನ ಬಡ ರೈತ ಬಸವಂತನ ಹೆಂಡತಿ ಸುವರ್ಣ ಅಂತ. ಅಂತೂ ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನ ಪ್ರಾಣ ಎರಡನ್ನೂ ಕಾಪಾಡ್ದ್ಯಪ್ಪ. ನಿನಗೆ ನನ್ನ ಅನಂತ ಧನ್ಯವಾದಗಳು.
ಹಾ, ಇರಲಿ, ನೀವಿನ್ನು ಹೋಗಬಹುದು.
ಸರಿ ಅಣ್ಣ.
ಹರಿಯದ ಹೆಣ್ಣ ಹೆಂಡ ಅಂದರೆ ಹೆಣ ಹೆಣದಂತೆ ಬಾಯಿ ಬಿಟ್ಟರೆ ಈ ಇಪ್ಪತ್ತೊಂದನೇ ಶತಮಾನದ ಪುಂಡ ಪುರುಷರು ಅಂತ ನನ್ನ ಮಕ್ಕಳನ್ನ ಕಂಡಲ್ಲೇ ಗುಂಡಿಕ್ಕಿ ಕೊಲ್ಲುವುದೇ ಈ ಸಿಂಧೂರನ ಬಲವಾದ ಆಟ. <laughs>